ನಿನ್ನೆ ಸಂಜೆ ಸುಮಾರು ಎಂಟೂವರೆ ಸಮಯದಲ್ಲಿ ಮಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯ ಹತ್ಯೆಯಾಗಿದೆ ಭಾಳ ಬರ್ಬರವಾಗಿ ಅವರನ್ನು ಕೊಲೆ ಮಾಡಿದ್ದಾರೆ ಈಗಾಗಲೇ ಅದರ ಬಗ್ಗೆ ನಾವೆಲ್ಲ ಆ್ಯಕ್ಷನ್ ತಗೊಂಡಿದ್ದೇವೆ ಯಾರು ಈ ಕೆಲಸ ಮಾಡಿದ್ದಾರೆ ಅವರನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಮಂಗಳೂರು ಒಂದು ರೀತಿಯಲ್ಲಿ ಶಾಂತಿಗೆ ಬರ್ತಾಯಿತ್ತು ಕಳೆದ ಎರಡು ಒಂದು ಈಗ ನಾಲ್ಕೈದು ದಿವಸದಿಂದ ಆಗಿದ್ದಂಥ ಘಟನೆ ಮತ್ತು ಇವತ್ತು ನಿನ್ನೆ ಆಗಿರುವ ಘಟನೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ಒಂದು ರೀತಿಯಲ್ಲಿ ಬೆಚ್ಚಿಬೀಳಿಸಿದೆ ನಾವು ಇದನ್ನು ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಕೂಡ ಅವ್ರು ಯಾರು ಮಾಡಿದ್ದಾರೆ ಅವರನ್ನು ಈಗಾಗಲೇ ನಾಲ್ಕು ತಂಡಗಳನ್ನು ರಚನೆ ಮಾಡಿ ಜ ಕಳಿಸಿದ್ದೇವೆ ಅದನ್ನು ಅವ್ರನ್ನ ಸೆಕ್ಯೂರ್ ಮಾಡ್ತೇವೆ ಈ ಘಟನೆಗಳನ್ನು ಆಗೋದಕ್ಕೆ ಇನ್ನು ಮೇಲೆ ಕೂಡ ಬಿಡೋದಿಲ್ಲ ನಾವು ಯಾವ ಕಾರಣಕ್ಕೂ ಬಿಡೋದಿಲ್ಲ ನಾನು ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ನಾನು ಮನವಿ ಮಾಡಿಕೊಳ್ಳೋದು ಶಾಂತಿಯನ್ನು ಕಾಪಾಡಿ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ ಪೊಲೀಸ್ ಇಲಾಖೆ ನಿಮ್ಮ ಜೊತೆಯಲ್ಲಿರುತ್ತೆ ಶಾಂತಿಯನ್ನು ಕಾಪಾಡೋದಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ ಎನ್ನುವಂಥದ್ದು ಈಗಾಗಲೇ ನಾನು ಹಿರಿಯ ಅಧಿಕಾರಿಗಳು ನಮ್ಮ ಎ ಡಿ ಜಿ ಪಿ ಲಾ ಆ್ಯಂಡ್ ಆರ್ಡರ್ ಅವರನ್ನು ಡೆಪ್ಯೂಟ್ ಮಾಡಿದ್ದೇನೆ ಅವರು ಹೋಗಿದ್ದಾರೆ ಈಗಾಗಲೇ ಹೆಚ್ಚು ಫೋರ್ಸನ್ನು ಕೂಡ ನಾವು ಅಲ್ಲಿಗೆ ಡಿಪ್ಲಾಯ್ ಮಾಡಿದ್ದೇವೆ ಯಾಕೆಂದರೆ ಯಾವುದೇ ಅಹಿತಕರವಾದ ಘಟನೆ ಈ ಕಾರಣಕ್ಕಾಗಿ ಆಗಬಾರ್ದು ಅದಕ್ಕಾಗಿ ನಾವು ಪೋಲಿ ಎಕ್ಸ್ಟ್ರಾ ಕೇರ್ ಕೇರ್ ತೊಗೊಂಡಿದ್ದೇವೆ ವರದಿಯನ್ನು ಕೇಳಿದ್ದೇನೆ ಸಂಪೂರ್ಣ ವರದಿಯನ್ನು ಕೂಡ ಕೇಳಿದ್ದೇನೆ ಇನ್ವೆಸ್ಟಿಗೇಷನ್ನು ಪ್ರಾರಂಭ ಮಾಡಿದ್ದಾರೆ ಈಗಾಗಲೇ ಯಾವ ಕಾರಣಕ್ಕೂ ಕೂಡ ಅವರು ಯಾರು ಕೊಲೆ ಮಾಡಿದ್ದಾರೆ ಅವ್ರನ್ನ ನಾವು ಬಿಡೋದಿಲ್ಲ ಈಗ ಬಂದನ್ನು ಕರೆದಿದ್ದಾರೆ ಸರ್ ಇಡೀ ಮಂಗಳೂರು ಬಂದನ್ನು ಕರೆದಿರುವಂತಹದ್ದು ಅಹಿತಕರ ಘಟನೆ ಅನ್ನೋದಕ್ಕಿಂತ ಪ್ರವೀಣ್ ನೆಟ್ಟಾರ್ ಕೊಲೆಯಿಂದ ಹಿಡಿದು ಇಲ್ಲಿ ತನಕ ಇದೊಂದು ಸರಣಿ ಕೊಲೆಯ ರೀತಿಯಲ್ಲಿ ನಡೀತಾ ಇದೆ ಅನ್ನುವಂತಹದ್ದು ಅಲ್ಲಿರುವಂತಹ ಚರ್ಚೆ ನೋ ಇದಕ್ಕೆ ನಾವು ಇದನ್ನು ಹತ್ತಿಕ್ಕೋದಕ್ಕೆ ಎಲ್ಲ ಎಲ್ಲ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ ಎಲ್ಲ ಆ್ಯಕ್ಷನ್ಸನ್ನು ನಾವು ತಗೊಳ್ತೇವೆ ಯಾವ ಕಾರಣಕ್ಕೂ ಇದನ್ನು ಬೆಳೆಯೋದಕ್ಕೆ ನಾವು ಬಿಡೋದಿಲ್ಲ ಯಾರೇ ಆಗಿರಲಿ ಅವ್ರು ಯಾರೇ ಯಾವ್ದು ಯಾವ ಪಕ್ಷದವರೇ ಆಗಿರಲಿ ನಾವು ಬಿಡೋದಿಲ್ಲ ಅವರು ನಾನು ಈ ಪಕ್ಷ ಆ ಪಕ್ಷ ಅಂತ ಹೇಳೋದಿಲ್ಲ ನಾನು ಯಾವುದೇ ಪಕ್ಷದವರಾಗಿರಲಿ ಆಗಿರಲಿ ರಾಜಕೀಯ ಏನು ರಾಜಕೀಯದವರಾಗಿರಲಿ ಅಥವಾ ಬೇರೆ ಇನ್ಯಾರೇ ಆಗಿರಲಿ ನಾವು ಈ ಶಾಂತಿಯನ್ನು ಕಾಪಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ನಾವು ಅವರನ್ನು ಬಿಡೋದಿಲ್ಲ ಬಿಜೆಪಿ ಹೇಳ್ತಿದೆ ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ ತಿಂಗಳಿಂದ ಮತಾಂಧ ಜಿಹಾದಿಗಳು ಈ ರೀತಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ ಇದಕ್ಕೆ ಸಿದ್ದರಾಮಯ್ಯ ಅವರ ಅವರ ಸರ್ಕಾರವೇ ಕಾರಣ ಓಲೈಕೆಯಿಂದಲೇ ನೋಡಿ ನಾವು ಯಾರು ಕೂಡ ಕೊಲೆ ಆಗಬೇಕು ಅಂತ ಬಯಸೋದಿಲ್ಲ ನಾವು ಒಂದು ಸರ್ಕಾರ ಜವಾಬ್ದಾರಿಯುತ ಸರ್ಕಾರವಾಗಿ ಶಾಂತಿ ಕಾಪಾಡೋದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ ನಾವು ಆ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಿಲ್ಲ ಆದರೆ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಅನೇಕ ಕ್ರಮಗಳನ್ನು ತಗೊಂಡಿದ್ದೀವಿ ತೊಗೊಂಡಿಲ್ಲ ಅಂತಲ್ಲ ಇಂಥ ಘಟನೆಗಳಾದಾಗ ನಾವು ಅದಕ್ಕೆ ಏನು ಕಾನೂನಿನ ಪ್ರಕಾರ ಕ್ರಮ ತೊಗೋಬೇಕು ತೊಗೊಳ್ತೀವಿ ಅವ್ರನ್ನ ಆ ಕಲ್ಪ್ರಿಟ್ಸ್ ಯಾರಿದ್ದಾರೆ ಅವ್ರನ್ನ ಕಾನೂನಿಗೆ ತರೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿದ್ದೀವಿ ಮಾಡಿದ್ದೇವೆ ಕೂಡ ಇಲ್ಲಿವರೆಗೂ ಯಾವುದೇ ಕೊಲೆ ಆದರೂ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೇನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕು ಅದನ್ನೆಲ್ಲ ಮಾಡಿದ್ದೇವೆ ಇದರಲ್ಲೂ ಮಾಡ್ತೇವೆ ಬಿಡೋದಿಲ್ಲ ನಾವು ಈಗಾಗಲೇ ನಾನು ಹೇಳ್ದಾಗೆ ನಾಲ್ಕು ತಂಡಗಳನ್ನು ರಚನೆ ಮಾಡಿದ್ದೇವೆ ಆದಷ್ಟು ಶೀಘ್ರವಾಗಿ ಅವ್ರನ್ನ ಹಿಡಿದಾಕ್ತೇವೆ ಕಾಂಗ್ರೆಸ್ ಬಂದಾಗಿಂದ ಹಿಂದೂ ಕಾರ್ಯಕರ್ತರಿಗೆ ಜೀವ ಭಯ ಇದೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಉಳಿಗಾಲ ಇಲ್ಲ ಅನ್ನುವಂಥದ್ದು ಅವರು ಆರೋಪಿಸ್ತಾರೆ ನೋಡಿ ಕಾಂಗ್ರೆಸ್ನಲ್ಲೂ ಕೂಡ ಬೇರೆ ಬೇರೆಯವರಿದ್ದಾರೆ ಏನು ಹಿಂದೂಗಳಿಲ್ವಾ ನಾವೇನು ಬೇರೆಯವರ ನಾವೆಲ್ಲ ಹಿಂದೂಗಳಲ್ವ ಅದು ಆ ರೀತಿ ಎಲ್ಲ ವಿಶ್ಲೇಷಣೆ ಮಾಡೋದು ಸರಿ ಇಲ್ಲ ಕೊಲೆ ಆಗಿದೆ ಕೊಲೆ ಮಾಡಿರೋರನ್ನ ಹಿಡಿದು ನಾವು ಅದಕ್ಕೆ ಬೇರೆ ಬೇರೆ ಬಣ್ಣ ಕಟ್ಟೋದು ಸರಿ ಕಾಣಿಸೋದಿಲ್ಲ ನಾವು ಕ್ರಮ ತಗೊಂಡೇ ತಗೊಳ್ತೀವಿ ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್